5196.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೆ ಜ್ಯೋತಿ ಅಂತ. ನಾನು ಕರ್ನಾಟಕ ಸರ್ಕಾರದ ಕೈಮಗ್ಗ ಮತ್ತು ಜವಳಿ ಇಲಾಖೆ ಆಯುಕ್ತರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ದಿನ 11ನೇ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಸಮಾರಂಭ ನಡೆದಿದೆ. ಇದರಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಐದು ಜನ ನೇಕಾರರಿಗೆ, ಇಬ್ಬರು ರೇಷ್ಮೆ ನೇಕಾರರಿಗೆ, ಇಬ್ಬರು ಹತ್ತಿ ನೇಕಾರರಿಗೆ ಮತ್ತು ಒಬ್ಬರು ಉಣ್ಣೆ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವವರಿಗೆ ರಾಜ್ಯ ಪ್ರಶಸ್ತಿಯನ್ನು ವಿತರಣೆ ಮಾಡಿದ್ದೇವೆ ಈ ಸಂದರ್ಭದಲ್ಲಿ. ಹಾಗೆ ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಾದ ಡಾಕ್ಟರ್ ಶಾಲಿನಿ ರಜನೀಶ್ ಮೇಡಮ್ ಅವರು ಈ ಸಮಾರಂಭದಲ್ಲಿ ಭಾಗವಹಿಸಿ ನೇಕಾರರ ಸಮಸ್ಯೆಗಳು ಮತ್ತು ಅವರ ಬೆಳವಣಿಗೆಗೆ ಏನೆಲ್ಲ ಕೆಲಸಗಳು ಬೇಕಾಗಿದೆ, ಕಾರ್ಯಗಳು ಆಗಬೇಕಾಗಿದೆ ಅನ್ನೋದನ್ನು ಸೂಕ್ಷ್ಮವಾಗಿ ತಿಳಿಸಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇಲಾಖೆ ಮುಂದಿನ ದಿನಗಳಲ್ಲಿ ಕ್ರಮಗಳನ್ನು ಕೈಗೊಳ್ಳುತ್ತೆ. ಕೈಮಗ್ಗಕ್ಕೆ ಏನು ಬೆಲೆ ಬರಬೇಕು, ಏನು ನ್ಯಾಯ ಒದಗಿಸಬೇಕು ಹಾಗೂ ಅವರಿಗೆ ಆದಾಯ ಮಟ್ಟ ಜಾಸ್ತಿ ಆಗಬೇಕು, ಅವರ ಜೀವನ ಮಟ್ಟನೂ ಸುಧಾರಿಸಬೇಕು, ಇವೆಲ್ಲ ನಿಟ್ಟಿನಲ್ಲಿ ನಾವು ಕಾರ್ಯ ಮಾಡಲಿಕ್ಕೆ ಕ್ರಮವನ್ನು ಕೈಗೊಳ್ತಾ ಇದ್ದೇವೆ.
ಈಗಾಗಲೇ ಕೈಮಗ್ಗ ವ್ಯಾಪಾರಿಗಳು ತುಂಬ ಲಾಸಲ್ಲಿ ಕೂಡ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಕೈಮಗ್ಗ ವ್ಯಾಪಾರಿಗಳು ಲಾಸಲ್ಲಿದ್ದಾರೆ ಅನ್ನೋದು ಸಾಮಾನ್ಯವಾಗಿ ಮಾತಾಡುವ ಮಾತು. ಆದರೆ ಅದು ಅಷ್ಟು ನಿಜ ಅಲ್ಲ. ಯಾಕಂದರೆ ಒಳ್ಳೆಯ ಕೈಮಗ್ಗ ಉತ್ಪನ್ನಗಳಿಗೆ ಮಾರುಕಟ್ಟೆ ತುಂಬ ಚೆನ್ನಾಗಿದೆ. ಆದರೆ ಆ ಮಾರುಕಟ್ಟೆ ಬಗ್ಗೆ ಗೊತ್ತಿರದೇ ಇರುವಂಥ ನೇಕಾರರು ತುಂಬ ಜನ ಇದ್ದಾರೆ. ಹಾಗಾಗಿ ಅವರ ಉತ್ಪನ್ನಗಳಿಗೆ ಒಳ್ಳೆಯ ಬೆಲೆ ಸಿಗ್ತಾ ಇಲ್ಲ. ನಾವಿವಾಗ ಅವರ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನು ಒದಗಿಸಿದರೆ ಅಥವಾ ಆ ಮಾರುಕಟ್ಟೆ ಇವಾಗ ಏನು ಲಭ್ಯ ಇದೆ ಈಗಾಗಲೇ, ಅದಕ್ಕೆ ಅವರನ್ನು ಪರಿಚಯ ಮಾಡಿಸಿದರೆ ಅವರ ಉತ್ಪನ್ನಗಳಿಗೆ ಕೂಡ ಬೆಲೆ ಬರ್ತದೆ. ಸೊ ಈ ಒಂದು ವರ್ಷದ ಅವಧಿಯಲ್ಲಿ ಕಾರ್ಯನಿರ್ವಹಿಸುವಾಗ ಈ ಅಂಶವನ್ನು ನಾವು ಗಮನಿಸಿದ್ದೇವೆ. ಹಾಗಾಗಿ ಮಾರುಕಟ್ಟೆಯನ್ನು ಅವರಿಗೆ ಒದಗಿಸಿಕೊಟ್ಟು ಕೊಡುವುದು ನಮ್ಮ ಪ್ರಮುಖ ಅಂಶ, ಕ್ರಮ ಆಗಿದೆ. ಅದನ್ನು ನಾವು ಮಾಡ್ತೇವೆ. ಅದು ಆದರೆ ಖಂಡಿತವಾಗಿಯೂ ಮಾರುಕಟ್ಟೆಯಲ್ಲಿ ಕೈಮಗ್ಗ ನೇಕಾರರಿಗೆ ಒಳ್ಳೆಯ ಆದಾಯ ಸಿಗ್ತದೆ ಮತ್ತು ಅವ್ರ ಜೀವನ ಮಟ್ಟ ಸುಧಾರಿಸ್ತದೆ. Thank you.